ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಓಂ ನಮಃ ಶ್ರೀ ಸಚ್ಚಿದಾನಂದ ಯತಿರಾಜಾಯ ಧೀಮತೆ ಅದ್ವೈತಾನಂದ ತೃಪ್ತಾಯ ಜೀವನ್ಮುಕ್ತಾಯ ತೇ ನಮಃ. ಜೀವನ್ಮುಕ್ತಾಯ ತೇ ನಮಃ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Makkaligagi Stotragalu. ಈಗಿನ ಕಾಲದ ಮಕ್ಕಳಿಗೆ English, TV, mobile, computer, internet ಇವುಗಳ ಮೇಲೆಯೇ ಹೆಚ್ಚಿನ ವ್ಯಾಮೋಹವೂ ಇರುತ್ತದೆ. ಜೊತೆಗೆ ಸ್ಕೂಲು, ಶಾಲಾ, ಕಾಲೇಜುಗಳ ಪಾಠಗಳ ಹೊರೆ ಬೇರೆ. ಹೀಗಾಗಿ ಬಿಟ್ಟು ನಮ್ಮ ಈ ಪುಟ್ಟ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯು ತಿಳಿಯದಂತಾಗಿದೆ. ಇನ್ನು ಸಂಸ್ಕೃತದಲ್ಲಿರುವ ಸ್ತೋತ್ರಗಳ ಪರಿಚಯವಂತೂ ಇಲ್ಲವೇ ಇಲ್ಲದಂತಾಗಿ ಬಿಟ್ಟಿರುತ್ತದೆ. ಈ ಕೊರತೆಯನ್ನು ಕಂಡು ಮಹಾಮಹೋಪಾಧ್ಯಾಯ ಡಾಕ್ಟರ್ K.G. Subraya Sharma ರು Makkaligagi Stotragalu ಎಂಬ ಗ್ರಂಥವನ್ನು ರಚಿಸಿರುತ್ತಾರೆ. ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ಸಹಸ್ರಾರು ಸ್ತೋತ್ರಗಳಿವೆ, ಸಾವಿರಾರು ದೇವದೇವಿಯರೂ ಇದ್ದಾರೆ. ಪಂಚಕಂ, ಷಟ್ಕಂ, ಸಪ್ತಕಂ, ಅಷ್ಟಕಂ, ದಶಕಂ, ದ್ವಾದಶಂ, ಶತಕಂ ಹೀಗೆ ಸಾಕಷ್ಟು ಸ್ತೋತ್ರಗಳಿವೆ. ಆದರೆ ಈ ದೊಡ್ಡ ದೊಡ್ಡ ಸ್ತೋತ್ರಗಳು ಪುಟ್ಟ ಪುಟ್ಟ ಮಕ್ಕಳಿಗೆ ಪಠಿಸುವುದಕ್ಕಾಗಲಿ ಅರ್ಥಾನುಸಂಧಾನಕ್ಕಾಗಲಿ ಸಾಧ್ಯವೇ ಇಲ್ಲ. ಇದನ್ನು ಕಂಡು Makkaligagi Stotragalu ಎಂಬಿ ಪುಟ್ಟ ಗ್ರಂಥದಲ್ಲಿ 40 ಸುಪ್ರಸಿದ್ಧವಾದ ಹಾಗೂ ಜನಪ್ರಿಯವಾದ ಸ್ತೋತ್ರಗಳನ್ನು ಸಂಗ್ರಹಿಸಲಾಗಿದೆ. ಒಂದು ಪುಟಕ್ಕೆ ಒಂದೇ ಶ್ಲೋಕ, ಒಂದು ಶ್ಲೋಕಕ್ಕೆ ಒಂದೇ ಪುಟದಂತೆ ಇಲ್ಲಿ ಸ್ತೋತ್ರಗಳಿಗೆ ಭಾವಾರ್ಥ, ತಾತ್ಪರ್ಯಾರ್ಥ ಇವುಗಳನ್ನು ಬರೆದಿರುತ್ತದೆ. ಇದರಿಂದ ಪುಟ್ಟ ಪುಟ್ಟ ಮಕ್ಕಳಿಗೆ ತುಂಬ ಪ್ರಯೋಜನವಾದೀತೆಂದು ನಂಬಿಕೆ. ಮಕ್ಕಳಿಗಾಗಿ ಸ್ತೋತ್ರಗಳು ಎಂದು ಹೆಸರಿದ್ದರೂ ದೊಡ್ಡವರಿಗೂ ಈ ಶ್ಲೋಕಗಳ ಪಾರಾಯಣದಿಂದ ಪ್ರಯೋಜನವು ಉಂಟಾಗುತ್ತದೆ. ತಪ್ಪಿಲ್ಲದಂತೆ ಈ ಸ್ತೋತ್ರಗಳನ್ನು ಪಾರಾಯಣ ಮಾಡಿ ಅರ್ಥವನ್ನು ತಿಳಿದುಕೊಂಡು ದೊಡ್ಡವರು ಆ ಸ್ತೋತ್ರಗಳ ಫಲಗಳನ್ನು ಹೊಂದಬಹುದು. ಪುಟ್ಟ ಪುಟ್ಟ ಮಕ್ಕಳು ಈ ಸ್ತೋತ್ರಗಳ ಪಾರಾಯಣದಿಂದ ಉತ್ತಮ ಸತ್ಪ್ರಜೆಗಳಾಗುವುದರಲ್ಲಿ ಸಂಶಯವಿಲ್ಲ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಕ್ರವಾದ ಮುಖವುಳ್ಳವನಾದ, ದೊಡ್ಡ ಶರೀರವನ್ನುಳ್ಳ, ಕೋಟಿ ಸೂರ್ಯರಿಗೆ ಸಮನಾದ ಕಾಂತಿಯನ್ನುಳ್ಳ ಗಣಪತಿ ದೇವನೇ, ನನ್ನ ಸಕಲ ಕಾರ್ಯಗಳು ಸರ್ವದಾ ನಿರ್ವಿಘ್ನವಾಗಿ ನಡೆಯುವಂತೆ ಮಾಡು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವರಗಳನ್ನು ಕೊಡುವಂಥ, ನಾನಾ ರೂಪಗಳನ್ನು ಧರಿಸಿರುವಂಥ ಎಲೈ ಸರಸ್ವತಿ ದೇವಿಯೇ, ನಿನಗೆ ನಮಸ್ಕಾರಗಳು. ನಾನು ಈಗ ವಿದ್ಯೆಯನ್ನು ಪ್ರಾರಂಭಿಸುತ್ತಿದ್ದೇನೆ, ನನಗೆ ಅದು ಯಾವಾಗಲೂ ಸಿದ್ಧಿಸಲಿ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರುತಿ ಸ್ಮೃತಿ ಪುರಾಣಗಳಿಗೆ ಆಶ್ರಯರಾಗಿರುವಂಥ, ಕಾರುಣ್ಯದ ನಿಧಿಗಳಾಗಿರುವಂಥ, ಲೋಕಕ್ಕೆ ಶಾಂತಿಯನ್ನು ಕೊಡುವಂಥ ಶ್ರೀ ಶಂಕರ ಭಗವತ್ಪಾದಾಚಾರ್ಯರವರನ್ನು ನಾನು ಸರ್ವದಾ ನಮಿಸುತ್ತೇನೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಬುಡದಲ್ಲಿ ಬ್ರಹ್ಮಸ್ವರೂಪವಾಗಿರುವ, ಮಧ್ಯದಲ್ಲಿ ವಿಷ್ಣು ಸ್ವರೂಪವಾಗಿರುವ, ತುದಿಯಲ್ಲಿ ಶಿವಸ್ವರೂಪನೂ ಆದ ವೃಕ್ಷರಾಜನಿಗೆ ನಮಸ್ಕಾರ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಇದು ಮಹಾಮೃತ್ಯುಂಜಯ ಸ್ತೋತ್ರ. ಅಪಮೃತ್ಯು ಪೀಡಾ ಪರಿಹಾರಕ್ಕಾಗಿ ಮತ್ತು ದಾರಿದ್ರ್ಯ ನಿವಾರಣೆಗಾಗಿ ಜಪಿಸಬೇಕಾದ ಮಂತ್ರ ರಾಜವಿದು. ಇದರಲ್ಲಿ ಮೃತ್ಯುಂಜಯನನ್ನು 7 ಗುಣಗಳಿಂದ ಸ್ತುತಿಸಲಾಗಿದೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಎಲ್ಲ ಮಂಗಳ ಪದಾರ್ಥಗಳಲ್ಲಿಯೂ ಅತ್ಯಂತ ಮಂಗಳಾತ್ಮಕಳಾದ ದೇವಿಯೇ, ನಿನಗೆ ನಮಸ್ಕಾರ. ಇಡೀ ಜಗತ್ತಿಗೆ ಮಾತೃ ಸ್ವರೂಪಿಣಿಯಾದ ದೇವಿಯು ಅತ್ಯಂತ ಶುದ್ಧಳು, ಮಂಗಳ ಸ್ವರೂಪಳೂ ಆಗಿರುತ್ತಾಳೆ.
ಭಾನೋ ಭಾಸ್ಕರ ಮಾರ್ತಂಡ ಚಂಡರಶ್ಮೇ ದಿವಾಕರ ಆಯುಷ್ಯಂ ದೇಹಿ ಆರೋಗ್ಯಂ ತ್ರಾಹಿ ಮಾಂ ಶರಣಾಗತಂ. ಇದೊಂದು ಸೂರ್ಯನನ್ನು ಪ್ರಾರ್ಥಿಸುವ ಶ್ಲೋಕ. ಈ ಶ್ಲೋಕದಲ್ಲಿ 5 ವಿಶೇಷಣಗಳಿಂದ ಸೂರ್ಯನನ್ನು ಸ್ತುತಿಸಿ ಆಯುಷ್ಯವನ್ನು ಮತ್ತು ಆರೋಗ್ಯವನ್ನು ಕೊಡು ಎಂದು ಪ್ರಾರ್ಥಿಸಲಾಗಿದೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ದಶರಥನು ರಾಮನನ್ನು ತುಂಬು ವಾತ್ಸಲ್ಯದಿಂದ ರಾಮಭದ್ರ ಎಂದು ಕರೆಯುತ್ತಿದ್ದನಂತೆ. ಶ್ರೀರಾಮಚಂದ್ರನು ಎಷ್ಟೇ ದೊಡ್ಡವನಾದರೂ ದಶರಥನಿಗೆ ಮಗನೇ ಅಲ್ಲವೇ? ಹಾಗಾಗಿ ದಶರಥನು ಮಗು ರಾಮ ಎಂದು ಕರೆಯುತ್ತಿದ್ದ. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಸೀತಾದೇವಿಯ ದುಃಖಗಳನ್ನೆಲ್ಲ ದೂರ ಮಾಡಿದಂಥ, ರಾವಣನ ಪುತ್ರನಾದ ಅಕ್ಷಕುಮಾರನನ್ನು ಸಂಹಾರ ಮಾಡಿದಂಥ, ಲಂಕಾ ನಗರಿಗೆ ಭಯಂಕರನಾದಂಥ ಅಂಜನಾ ವಾಯು ದಂಪತಿಗಳ ಸತ್ಪುತ್ರನಾದ ವೀರ ಧೀರ ಶೂರನಾದ ಕಪಿಶ್ರೇಷ್ಠನಾದ ಆಂಜನೇಯನನ್ನು ನಾನು ವಂದಿಸುತ್ತೇನೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಮಂಗಳಕರನಾದ ಹಾಗೂ ಅದ್ಭುತವಾದ ಶರೀರವನ್ನು ಧರಿಸಿರುವಂಥ, ಭಕ್ತರು ಬೇಡಿದ ವರಗಳನ್ನೆಲ್ಲ ಕೊಡುವಂಥ, ವೆಂಕಟಗಿರಿಗೆ ಒಡೆಯನಾಗಿರುವಂಥ ಶ್ರೀನಿವಾಸನೇ, ನಿನಗೆ ನಮಸ್ಕಾರ. ಅನ್ನಪೂರ್ಣೇ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೇ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಯಾವಾಗಲೂ ಪೂರ್ಣಳಾಗಿರುವವಳೇ, ಪರಮೇಶ್ವರನಿಗೆ ಪ್ರಾಣಕ್ಕೆ ಸಮಳಾದ ಪತ್ನಿಯೇ, ಎಲೈ ಅನ್ನಪೂರ್ಣಾದೇವಿಯೇ, ನನಗೆ ಜ್ಞಾನ ವೈರಾಗ್ಯಗಳು ಸಿದ್ಧಿಸುವುದಕ್ಕಾಗಿ ಎಲೈ ಪಾರ್ವತಿಯೇ ಭಿಕ್ಷೆಯನ್ನು ಕೊಡು.
ಪೃಥ್ವಿತಯಾ ಧೃತಾ ಲೋಕಾಃ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂಚ ಧಾರಯ ಮಾಂ ದೇವಿ ವಿಷ್ಣುಪತ್ನಿ ನಮೋಸ್ತುತೇ. ಎಲೈ ಪೃಥಿವಿಯೇ, ನಿನ್ನಿಂದ ಲೋಕಗಳೆಲ್ಲವೂ ಧರಿಸಲ್ಪಟ್ಟಿರುತ್ತದೆ. ಎಲೈ ಪೃಥ್ವಿದೇವಿಯೇ, ನೀನು ವಿಷ್ಣುವಿನಿಂದ ಧರಿಸಲ್ಪಟ್ಟಿರುತ್ತೇವೆ. ಇಂತಹ ನೀನು ಎಲೈ ಭೂದೇವಿಯೇ, ನನ್ನನ್ನು ಧರಿಸು, ಕಾಪಾಡಮ್ಮ. ವಿಷ್ಣುಪತ್ನಿಯೇ, ನಿನಗೆ ನಮಸ್ಕಾರ. ಪ್ರಹ್ಲಾದ ವರದ ಶ್ರೀಮಾನ್ ಶಂಖಚಕ್ರಗದಾಧರಃ ನರಕಂಠೀರವಾಹಾರಃ ನಾರಸಿಂಹೋಭಿರಕ್ಷತು. ಪ್ರಹ್ಲಾದನಿಗೆ ವರಗಳನ್ನು ಕೊಟ್ಟಂಥ, ಶಂಖ ಚಕ್ರ ಗದೆಗಳನ್ನು ಧರಿಸಿರುವಂಥ, ಮನುಷ್ಯ ಹಾಗೂ ಸಿಂಹದ ಶರೀರವನ್ನುಳ್ಳಂಥ ಲಕ್ಷ್ಮೀ ಸಮೇತನಾದ ನಾರಸಿಂಹ ಸ್ವಾಮಿಯು ನಮ್ಮನ್ನು ಕಾಪಾಡಲಿ. ಧರ್ಮೋ ವಿವರ್ಧತಿ ಯುಧಿಷ್ಠಿರ ಕೀರ್ತನೇನ ಪಾಪಂ ಪ್ರಣಶ್ಯತಿ ವೃಕೋದರ ಕೀರ್ತನೇನ ಶತ್ರುರ್ವಿನಶ್ಯತಿ ಧನಂಜಯ ಕೀರ್ತನೇನ ಮಾದ್ರೀಸುತೌ ಕಥಯತಾಂ ನ ಭವಂತಿ ರೋಗಾಃ. ಬೆಳಿಗ್ಗೆ ಎದ್ದ ಕೂಡಲೇ ಈ ಶ್ಲೋಕಗಳನ್ನು ಹೇಳಬೇಕು. ಇದರಲ್ಲಿ ಪುಣ್ಯಾತ್ಮರಾದ ಪಂಚಪಾಂಡವರನ್ನು ಸ್ಮರಿಸಲಾಗಿರುತ್ತದೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ವಾಕು ಅರ್ಥಗಳಂತೆ ಯಾವಾಗಲೂ ಕೂಡಿಕೊಂಡಿರುವಂತಹ ಜಗತ್ತಿಗೆ ತಾಯಿ ತಂದೆಯಾಗಿರುವ ಪಾರ್ವತಿ ಪರಮೇಶ್ವರರನ್ನು ವಾಗರ್ಥ ಪ್ರತಿಪತ್ತಿಗಾಗಿ ನಾನು ವಂದಿಸುತ್ತೇನೆ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಹೇ ಮಹಾಮಾಯೆ, ಹೇ ಶ್ರೀಪೀಠೆ, ಹೇ ಸುರಪೂಜಿತೆ, ನಮಃ ಅಸ್ತು. ಶಂಖಚಕ್ರಗದಾಹಸ್ತೆ ಹೇ ಮಹಾಲಕ್ಷ್ಮಿ, ನಿನಗೆ ನಮಸ್ಕಾರ. ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲುಂ ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀದತ್ತರಾಜಂ ಶರಣಂ ಪ್ರಪದ್ಯೆ.
ಕಾಷಾಯ ವಸ್ತ್ರಧಾರಿಯಾದ, ಕೈಗಳಲ್ಲಿ ದಂಡವನ್ನು, ಕಮಂಡಲವನ್ನು, ಪದ್ಮವನ್ನು, ಶಂಖವನ್ನು, ಚಕ್ರವನ್ನು, ಗದೆಯನ್ನು ಧರಿಸಿರುವಂತಹ ಶ್ರೀ ದತ್ತಾತ್ರೇಯ ಸದ್ಗುರುಗಳನ್ನು ನಾನು ಶರಣು ಹೊಂದುತ್ತೇನೆ. ಮತ್ಸ್ಯಃ ಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧಃ ಕಲ್ಕಿಶ್ಚ ತೇ ನಮಃ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನಾರಸಿಂಹಾವತಾರ, ವಾಮನಾವತಾರ, ಪರಶುರಾಮಾವತಾರ, ಶ್ರೀರಾಮಾವತಾರ, ಶ್ರೀಕೃಷ್ಣಾವತಾರ, ಬುದ್ಧಾವತಾರ ಮತ್ತು ಕಲ್ಕಿ ಅವತಾರ, ದಶಾವತಾರ ಅನುಗ್ರಹಕ್ಕಾಗಿ ಈ ಸ್ತೋತ್ರವನ್ನು ಪಠಿಸಬೇಕು. ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇ ಯಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಶ್ರೀರಾಮಚಂದ್ರನು ಸತ್ಯ ಧರ್ಮಗಳ ಸಾಕಾರ ಮೂರ್ತಿ. ಶ್ರೀರಾಮನು ಪರಾಕ್ರಮಶಾಲಿಯೂ ಗುಣವಂತನೂ ಧರ್ಮಜ್ಞನೂ ಆಗಿದ್ದ ಧೀರನು. ಶ್ರೀರಾಮನ ಸ್ಮರಣೆಯಿಂದ ದುಷ್ಟಶಕ್ತಿಗಳು ನಾಶವಾಗುತ್ತವೆ. ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಸಮುದ್ರವನ್ನೇ ಬಟ್ಟೆಯನ್ನಾಗಿ ಉಳ್ಳವಳಾದ ಭೂದೇವಿಯೇ, ಪರ್ವತಗಳನ್ನೇ ಸ್ತನಮಂಡಲನ್ನಾಗಿ ಉಳ್ಳವಳೇ, ವಿಷ್ಣುವಿನ ಪತ್ನಿಯಾದ ಭೂತಾಯಿಯೇ, ನಿನಗೆ ನಮಸ್ಕಾರ. ನಾನು ಮಾತೃಸ್ವರೂಪಿಣಿಯಾದ ನಿನ್ನನ್ನು ನನ್ನ ಪಾದಗಳಿಂದ ತುಳಿಯುತ್ತಿದ್ದೇನೆ. ಅಮ್ಮ, ನನ್ನನ್ನು ಕ್ಷಮಿಸು. ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಜ್ಯೋತಿರ್ಜನಾರ್ದನಃ ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೇ. ದೀಪವೇ ಜ್ಯೋತಿಯು, ದೀಪವೇ ಪರಬ್ರಹ್ಮ ಸ್ವರೂಪವು, ದೀಪಜ್ಯೋತಿಯೇ ಮಹಾವಿಷ್ಣುವು. ದೀಪದಿಂದ ಪಾಪವು ಪರಿಹಾರವಾಗುತ್ತದೆ. ಸಂಧ್ಯಾಕಾಲದ ದೀಪವೇ ನಿನಗೆ ನಮಸ್ಕಾರವು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಯಧರ್ಮರತರಾದ ಭಜಿಸುವವರಿಗೆ ಕಲ್ಪವೃಕ್ಷವೂ ನಮಿಸುವವರಿಗೆ ಕಾಮಧೇನುವೂ ಆಗಿರುವಂಥ ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ.
ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿ ಪುಂಗವ. ಸಪ್ತಕಲ್ಪಗಳವರೆಗೂ ಜೀವಿಸಿರುವಂತಹ ಮಹಾಭಾಗ್ಯವಂತನಾದ ಮಾರ್ಕಂಡೇಯ ಮುನಿಪುಂಗವನೇ, ನನಗೆ ಆಯುಷ್ಯವನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ಅಭಿವೃದ್ಧಿ ಮಾಡು. ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಹುಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟ ಚ ಲಭ್ಯತೆ. ಕಾರ್ತವೀರ್ಯಾರ್ಜುನ ಎಂಬ ಹೆಸರಿನ ಒಬ್ಬ ರಾಜನಿದ್ದನು. ಅವನಿಗೆ 1000 ಬಾಹುಗಳಿದ್ದವು. ಅವನ ಸ್ಮರಣೆಯನ್ನು ಮಾಡಿದರೆ ಕಳವಾಗಿದ್ದ ಮತ್ತು ನಷ್ಟವಾಗಿದ್ದ ಪದಾರ್ಥಗಳು ಪುನಃ ಪ್ರಾಪ್ತವಾಗುತ್ತವೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ಮೃತೀಯಸ್ತು ಭಗವತ್ಕಾರ್ಯ ಸಾಧಕಾಃ. ಭಗವಂತನ ಸೇವೆಯನ್ನು ಮಾಡುವುದರಲ್ಲಿ ಹನುಮಂತನು ಮೊದಲನೆಯವನು, ಭೀಮಸೇನನು ಎರಡನೆಯವನು, ಪೂರ್ಣಪ್ರಜ್ಞರೆಂಬ ಶ್ರೀಮನ್ ಮಧ್ವಾಚಾರ್ಯರು ಮೂರನೆಯವರು. ಇವರೆಲ್ಲರೂ ಭಗವಂತನ ಕಾರ್ಯವನ್ನು ಮಾಡುವ ಭಕ್ತಾಗ್ರಣಿಗಳಾಗಿರುತ್ತಾರೆ. ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ. ಸುರರಿಂದಲೂ ಅಸುರರಿಂದಲೂ ನಮಸ್ಕರಿಸಲ್ಪಡುವ ಪಾದಕಮಲಗಳುಳ್ಳ ಲೋಕದಲ್ಲಿ ಸಕಲ ಮಾನವರಿಗೂ ಮುಪ್ಪನ್ನು, ರೋಗಗಳನ್ನು, ಭಯವನ್ನು, ಮೃತ್ಯುವನ್ನು ನಾಶ ಮಾಡಬಲ್ಲಂಥ ನಾನಾ ರೀತಿಯ ಔಷಧವನ್ನು ಅನುಗ್ರಹಿಸುವಂಥ ಈಶನಾದ ಆದಿದೇವನಾದ ಧನ್ವಂತರಿಯನ್ನು ನಾನು ನಮಸ್ಕರಿಸುತ್ತೇನೆ. ಅಹಲ್ಯಾ ದ್ರೌಪದಿ ತಾರಾ ಸೀತಾ ಮಂಡೋದರಿ ತಥಾ ಪಂಚಕಂ ನಾ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ. ಅಹಲ್ಯ, ದ್ರೌಪದಿ, ತಾರಾ, ಸೀತಾ, ಮಂಡೋದರಿ ಈ 5 ಸ್ತ್ರೀಯರು ಪತಿವ್ರತ ಶಿರೋಮಣಿಗಳಾಗಿದ್ದರು. ತಮ್ಮ ತಮ್ಮ ಪತಿಯರನ್ನೇ ದೇವರೆಂದು ಮಹಾತಪೋಮೂರ್ತಿಗಳಾಗಿದ್ದರು.
ವಂದೇ ವೃಂದಾವನೀಂ ವಿಶ್ವಪಾವನೀಂ ವಿಶ್ವಪೂಜಿತಾಂ ಪುಷ್ಪಸಾರಾಂ ನಂದಿನೀಂ ಚ ತುಳಸೀಂ ಕೃಷ್ಣಜೀವನೀಂ. ವೃಂದ ಎಂಬ ಹೆಸರುಳ್ಳ ವೃಂದಾವನ ರೂಪಳಾಗಿರುವ, ಜಗತ್ತನ್ನೇ ಪವಿತ್ರಗೊಳಿಸುವ, ಎಲ್ಲರಿಂದಲೂ ಪೂಜಿತಳಾಗಿರುವ, ಸಕಲ ಪುಷ್ಪಗಳ ಸಾರವಾಗಿರುವ, ಆನಂದವನ್ನುಂಟು ಮಾಡುವಂಥ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರಾಣವೇ ಆಗಿರುವಂಥ ತುಳಸಿ ದೇವಿಯನ್ನು ನಾನು ವಂದಿಸುತ್ತೇನೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಪಾಪಂ ಹರ ಸದಾ ಮಮ. ಎಲೈ ಗಂಗಾ ನದಿಯೇ, ಯಮುನಾ ನದಿಯೇ, ಗೋದಾವರಿ ನದಿಯೇ, ಸರಸ್ವತಿ ನದಿಯೇ, ನರ್ಮದಾ ನದಿಯೇ, ಸಿಂಧೂ ನದಿಯೇ, ಕಾವೇರಿ ನದಿಯೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನೀವುಗಳು ನನ್ನ ಪಾಪವನ್ನು ಕಳೆಯಿರಿ. ಸತ್ಯಂ ನಾರಾಯಣಂ ದೇವಂ ಭಕ್ತಾನಾಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಭಕ್ತರಿಗೆ ಕಾಮಗಳನ್ನು ಈಡೇರಿಸುವಂಥ ಸಮರ್ಥನಾದ ಸತ್ಯನಾರಾಯಣ ದೇವರನ್ನು ನಾನು ವಂದಿಸುತ್ತೇನೆ. ಯಾವ ಸ್ವಾಮಿಯು ಈ ಸಮಸ್ತ ವಿಶ್ವವನ್ನು ಲೀಲಾ ಮಾತ್ರದಿಂದ ಧರಿಸಿರುತ್ತಾನೆಯೋ ಅಂತಹ ಸತ್ಯನಾರಾಯಣ ಸ್ವಾಮಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ Badarayana. ಭಗವಾನ್ ಬಾದರಾಯಣಾಚಾರ್ಯರೆಂದರೆ ನಾಲ್ಕು ಮುಖಗಳಿಲ್ಲದಿರುವ ಬ್ರಹ್ಮನು, ಎರಡೇ ಕೈಗಳನ್ನುಳ್ಳ ವಿಷ್ಣುವು, ಫಾಲದಲ್ಲಿ ಲೋಚನವಿಲ್ಲದಿರುವ ಈಶ್ವರನೂ ಆಗಿರುತ್ತಾರೆ. ಕಶ್ಯಪೋತ್ರಿರ್ಭರದ್ವಾಜಃ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿರ್ವಸಿಷ್ಠಶ್ಚ ಸಪ್ತೈತೇ ಋಷಯಃ ಸ್ಮೃತಾಃ. ಕಶ್ಯಪ ಮಹರ್ಷಿ, ಅತ್ರಿ ಮಹರ್ಷಿ, ಭರದ್ವಾಜ ಮಹರ್ಷಿ, ವಿಶ್ವಾಮಿತ್ರ ಮಹರ್ಷಿ, ಗೌತಮ ಮಹರ್ಷಿ, ಜಮದಗ್ನಿ ಮಹರ್ಷಿ, ವಸಿಷ್ಠ ಮಹರ್ಷಿ, ಬ್ರಹ್ಮರ್ಷಿಗಳಾದ ಇವರೆಲ್ಲರೂ ಸಪ್ತರ್ಷಿಗಳೆಂದು ಕರೆಯಲ್ಪಡುತ್ತಾರೆ. ನಮಃ ಸಮಸ್ತಭೂತಾನಾಂ ಆದಿಭೂತಾಯ ಭೂಭೃತೆ ಅನೇಕರೂಪರೂಪಾಯ ವಿಷ್ಣವೇ ಸರ್ವಜಿಷ್ಣವೇ. ಸಮಸ್ತ ಪ್ರಪಂಚಕ್ಕೂ ಕಾರಣವಾಗಿರುವಂಥ, ಭೂಮಿಯನ್ನು ಧರಿಸಿರುವಂಥ, ಅನೇಕ ರೂಪಗಳನ್ನುಳ್ಳ, ಎಲ್ಲರನ್ನೂ ಗೆದ್ದಿರುವಂತಹ ಮಹಾವಿಷ್ಣುವಿಗೆ ನಮಸ್ಕಾರ.
ವೈನತೇಯ ನಮಸ್ತುಭ್ಯಂ ಛಂದೋಮಯ ಮಹಾಬಲ ಪಕ್ಷಿರಾಜ ಖಗಶ್ರೇಷ್ಠ ವಿಷ್ಣುಭಕ್ತ ಶಿರೋಮಣೇ. ವೇದಸ್ವರೂಪನೇ, ಪರಾಕ್ರಮಶಾಲಿಯೇ, ಪಕ್ಷಿರಾಜನೇ, ಪಕ್ಷಿಶ್ರೇಷ್ಠನೇ, ಮಹಾವಿಷ್ಣುವಿನ ಭಕ್ತರುಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠನಾದ ಗರುಡನೇ, ಮಹಾವಿಷ್ಣುವಿನ ವಾಹನನೇ, ನಿನಗೆ ನಮಸ್ಕಾರ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಸ್ಥಿರಜೀವನಃ. ಅಶ್ವತ್ಥಾಮ, ಬಲಿ, ವ್ಯಾಸರು, ಹನುಮಂತ, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ ಸಪ್ತ ಚಿರಂಜೀವಿಗಳ ಪ್ರಸಿದ್ಧ ಶ್ಲೋಕವಿದು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇದೊಂದು ನವಗ್ರಹಗಳ ಜನಪ್ರಿಯ ಸ್ತೋತ್ರ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ನವಗ್ರಹಗಳ ಕೃಪೆಗಾಗಿ ಈ ಸ್ತೋತ್ರವನ್ನು ಪಠಿಸಬೇಕು. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವಸುತನು, ಕಂಸಚಾಣೂರ ಸಂಹಾರಕನು, ದೇವಕೀ ದೇವಿಗೆ ಪರಮಾನಂದದಾಯಕನೂ ಆಗಿರುವಂಥ ಜಗದ್ಗುರುವಾದ ಶ್ರೀಕೃಷ್ಣ ಪರಮಾತ್ಮನನ್ನು ನಾನು ವಂದಿಸುತ್ತೇನೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದೊಂದು ಪ್ರಸಿದ್ಧವಾದ ಗುರುಸ್ತೋತ್ರ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ವಸಿಷ್ಠ ಮಹರ್ಷಿಗಳ ಮರಿಮಗನು, ಶಕ್ತಿ ಮಹರ್ಷಿಗಳ ಮೊಮ್ಮಗನು, ಪರಾಶರ ಮಹರ್ಷಿಗಳ ಮಗನೂ ಆಗಿರುವಂಥ ಮತ್ತು ಶುಕ ಮಹರ್ಷಿಗಳ ತಂದೆಯೂ ಆಗಿರುವಂಥ ತಪೋಮೂರ್ತಿಗಳಾದ ವ್ಯಾಸರನ್ನು ನಾನು ಭಕ್ತಿಯಿಂದ ವಂದಿಸುತ್ತೇನೆ.
ಮಹಾವಿಷ್ಣು ಸ್ವರೂಪರೇ ಆದ ವ್ಯಾಸರಿಗೂ ವ್ಯಾಸ ಸ್ವರೂಪಿಯಾದ ಮಹಾವಿಷ್ಣುವಿಗೂ ನಮಸ್ಕಾರ. ವೇದ ನಿಧಿಯಾದ ವಸಿಷ್ಠರ ವಂಶದಲ್ಲಿ ಹುಟ್ಟಿರುವಂತಹ ವ್ಯಾಸ ಮಹರ್ಷಿಗೆ ನಮೋ ನಮಃ. ಸುಬ್ರಹ್ಮಣ್ಯ ನಮಸ್ತುಭ್ಯಂ ಸರ್ವರೋಗ ನಿವಾರಕ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಶಿವನಂದನ. ಸರ್ವ ರೋಗಗಳನ್ನು ಪರಿಹರಿಸಬಲ್ಲಂಥ ಸುಬ್ರಹ್ಮಣ್ಯ ಸ್ವಾಮಿಯೇ, ನಿನಗೆ ನಮಸ್ಕಾರ. ಪರಮೇಶ್ವರನ ಸುಪುತ್ರನಾದ ಸುಬ್ರಹ್ಮಣ್ಯ ಸ್ವಾಮಿಯೇ, ನನಗೆ ಆಯುಷ್ಯವನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ದಯಪಾಲಿಸು. ಓಂ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತೋ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಶ್ರೀ ಶಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಪಾದುಕಾಭ್ಯಾಂ ನಮಃ. ಶ್ರೀ ಶ್ರೀ Satchidanandendra saraswathi ಸದ್ಗುರುಪಾದುಕಾಭ್ಯಾಂ ನಮಃ. ಓಂ ತತ್ಸತ್.